ನಮಸ್ತೆ, ಇಡೀ ರಾಜ್ಯ ಕರ್ನಾಟಕಕ್ಕೆ Nisar Khan, labour cell Karnataka joint secretary. ನಾನು ಒಂದು ಮಾತನ್ನು ಹೇಳಕ್ಕೆ ಇಷ್ಟಪಡ್ತೀನಿ. DK Shivakumar ಅವರು ಇವತ್ತು ಈ ಸಂವಿಧಾನ ಪಡಕ್ಕೆ ಈ Congress ನಲ್ಲಿ ಬರಬೇಕಾಗಿರೋದು ಇದು 5 ವರ್ಷ ಅಂದರೆ ಅವರೇ ಕಾರಣ. ಆ ಕಾರಣ ಏನಂದರೆ ಅವ್ರು ಎತ್ತಿರೋದು ಶ್ರಮೆ, ಓಡಾಡಿರೋದು ಹೋರಾಟ, ಕಷ್ಟ ಎಲ್ಲರಿಗೂ ತಗೊಂಡು ಈ ಬೇಸ್ ಮಾಡಿ ಇವತ್ತು Congress ಗೆ ಉಳಿಸಿರೋರ್ದು ಮನುಷ್ಯ ಅವರು. ಅವ್ರ ಶ್ರಮೆನೇ ಇಲ್ಗಂಟ ತಂದಿರೋದು Congress ಗೆ. ಅವ್ರು ಇಲ್ಲ ಅಂದಿದ್ರೆ ಯಾವ ಮಟ್ಟಕ್ಕೂ ಹೋಗೋದು. ಇವತ್ತು ನಾವು ಈ ಸರ್ಕಾರ ಬರ್ಬೇಕಂದ್ರೆ ಇದಕ್ಕೆ ಕಾರಣನೇ DK Shivakumar ಅವರು, DCM DK Shivakumar ಅವರು. ಇವತ್ತು ನಾವು ಎಲ್ಲ ನಮ್ಮ ಒಂದು ಲೇಬರ್ ಸೆಲ್ಲಿಂದ ನಾನು ಹೇಳಕ್ಕೆ ಇಷ್ಟಪಡ್ತೀನಿ ಅಂದರೆ, ಇವಾಗ ಅವ್ರಿಗೆ ಆ ಅಧಿಕಾರ ಬೇಕು. ಎಲ್ಲಾರ ಮನುಷ್ಯ ಅಂದಿದ್ಮೇಲೆ ಎಲ್ಲಾರ್ಗೂ ಇದ್ದೇ ಇರುತ್ತೆ ಒಂದು ಆಸೆ, ಒಂದು ನಾವು ಬೆಳಿಬೇಕು, ನಾವು ಒಂದು ಆ ಸ್ಟೇಜ್ಗೆ ಹೋಗ್ಬೇಕು ಅಂತ. ಆ ಥರ ಒಂದು DCM DK Shivakumar ಅವ್ರಿಗೂ ಅವ್ರು ಮಾಡಿದ್ದಾರೆ, ಅವ್ರಿಗೆ ಆ ಅಧಿಕಾರ ಕೊಡ್ಬೇಕಂತ ನಾನು ಕೇಳ್ಕೊಂತೀನಿ. ಸಿದ್ದರಾಮಯ್ಯ ಅವರು ಕೊಡಲ್ಲ ಅಂದ್ರೆ ಅದಕ್ಕೆ ಅರ್ಥ ಏನಂದ್ರೆ, ಇವಾಗ ಹೈಕಮಾಂಡು ಏನು ಹೇಳುತ್ತೆ ಅಂತ ಅವರು ವಿಚಾರಣೆ ಅವ್ರವ್ರಿಗೆ ಗೊತ್ತಿರೋದು ವಿಷಯ ಇದು. ಹೈಕಮಾಂಡು ಹೇಳ್ಬೇಕಂತ ಅವರು ನಮ್ಮ ಚೀಫ್ ಮಿನಿಸ್ಟರ್ ಅವರು ಹೇಳಿದ್ದಾರೆ. ಅದರಿಂದ ಅವ್ರ ಯೋಚನೆಗಳು ಏನೈತೆ ನೋಡ್ಕೊಂಡು ಮುಂದಿನ ದಿನಗಳಲ್ಲಿ DK Shivakumar ಅವ್ರಿಗೆ CM ಮಾಡ್ಬೇಕಂತ ನಾನು ಒಂದು ಮಾತನ್ನು ಹೇಳೋದು ಇಷ್ಟಪಡ್ತೀನಿ. ಮುಂದಿನ ದಿನಗಳಲ್ಲಿ DK Shivakumar ಅವ್ರಿಗೆ ಚೀಫ್ ಮಿನಿಸ್ಟರ್ ಅವಕಾಶ ಇಲ್ಲ ಅಂದರೆ ಅದು ನಾವು DK Shivakumar ಜೊತೆ ಪರವಾಗಿ ನಾವು ನಿಂತ್ಕೊಳ್ತೀವಿ. ನಾವು ರಿಕ್ವೆಸ್ಟ್ ಮಾಡ್ತೀವಿ ಚೀಫ್ ಮಿನಿಸ್ಟರ್ ಸಿದ್ದರಾಮಯ್ಯ ಅವ್ರಿಗೆ, ಅವ್ರಿಗೂ ಒಂದು ಚಾನ್ಸನ್ನು ನೀವು ಬಿಟ್ಕೊಡಿ. ಮುಂದಿನ ದಿನಗಳಲ್ಲಿ 5 ವರ್ಷ ಬರೋ ದಿನಗಳಲ್ಲಿ ಏನೈತೆ, ನಾವು DK Shivakumar ಅವರು ಚೀಫ್ ಮಿನಿಸ್ಟರ್ ಆಗೋದು ಒಂದು ಆಸೆಯನ್ನು ಇಕ್ಕಿದ್ದೀವಿ. ಅದು ಆಸೆಯನ್ನು ನೀವು ಬಿಟ್ಟುಕೊಟ್ರೆ ಅದು ಸಾಧ್ಯ.